ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀ ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಅರಭಾವಿ ಅಸೆಂಬ್ಲಿ ಹಾಗೂ ಮೂಡಲಗಿ ತಾಲೂಕು ಯುವ ಕಾಂಗ್ರೆಸ್ ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಮಹಾಲಕ್ಷ್ಮಿ ಶಿಕ್ಷಣ ಸಂಸ್ಥೆ ಮತ್ತು ಉದಯ ಶಿಕ್ಷಣ ಸಂಸ್ಥೆ ಅವರಾದಿಯ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್, ಕಲಿಕಾ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಹನುಮಂತೇಗೌಡ ಪಾಟೀಲ್ ಹಾಗೂ ಅರಭಾವಿ ಮತಕ್ಷೇತ್ರ ಕರ್ನಾಟಕ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಪ್ರಕಾಶ್ ಪಾಟೀಲ್ ಹಾಗೂ ಪಕ್ಷದ ಯುವ ಮುಖಂಡರಾದಂತಹ ಅಲಪ್ಪ ಹೋರಿ, ಶಂಕರ್ ಹೊಸೊಟ್ಟಿ, ಮಾರುತಿ ದಳವಾಯಿ, ಹುಸೇನ್ ಮುಲ್ಲಾ, ಬಸವರಾಜ್ ಹೋಳಿ, ಪರಶು ಕಾಲ್ತಿಪ್ಪಿ, ಬಾಲು ಬೇಡರ್ ಮತ್ತು ಎಲ್ಲ ಶಿಕ್ಷಣ ಸಂಸ್ಥೆಯ ಮುಖ್ಯ ಗುರುಗಳು ಹಾಗೂ ಸಹ ಶಿಕ್ಷಕರು ಉಪಸ್ಥಿತರಿದ್ದರು.
ನಮ್ಮೂರಿನ ಎಲ್ಲ ಯುವಕರು, I N C ಯುವಕರು, ಅಂದ್ರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು, ತಾಲೂಕಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಪ್ರಕಾಶ್ ಪಾಟೀಲ್ ಅವರೇ.
ಹಾಗೆಯೇ ಒಂದು ಈ ಸಭಾಂಗಣದಲ್ಲಿ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರ ಒಂದು ಐವತ್ತೈದನೇ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮೂರಿನ ಅವರಾದಿ ಗ್ರಾಮದ ಯುವ ನಾಯಕರು ಹಾಗೂ ಊರಿನ ಹಿರಿಯರು ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶಾಲೆಯಲ್ಲಿ ಇವತ್ತು ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಹಾಗೂ ಪೆನ್ನುಗಳನ್ನು ಕೊಡುವುದರ ಮೂಲಕ ಅವರ ಹುಟ್ಟುಹಬ್ಬವನ್ನ ಇಲ್ಲಿ ಆಚರಣೆ ಅಂತೇಳಿ ನಮ್ಮ ಶಾಲೆಗೆ ಬಂದಿದ್ದಾರೆ ಇವತ್ತು. ಅದಕ್ಕೆ ನಮ್ಮೆಲ್ಲ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಶಿಕ್ಷಣ ಸಂಸ್ಥೆಯ ಪರವಾಗಿ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬಕ್ಕೆ ನಾವು ಶುಭವನ್ನು ಕೋರೋಣ ಅಂತ ಕೇಳ್ಕೊತೇನೆ.
ಇವರು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು. ಎಲ್ಲ ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳು ಸ್ವಲ್ಪ ಆ, ಅನುಕೂಲ ಅನುಕೂಲ ಆಗಲಿ ಅಂತ ಹೇಳಿ ಬಡ ಮಕ್ಕಳಿಗೆ ಪ್ರತಿಯೊಂದು ಎಲ್ಲ ಪ್ರತಿಯೊಂದು ಸ್ಕೂಲಿಗೂ ಹಂಚ್ತಾ ಇದ್ದೀವಿ. ಇಷ್ಟ.